ಎಲ್ಲರಿಗೂ ಜಯಶ್ರೀ ಮಾಡುವ ನಮಸ್ಕಾರಗಳು. ಈಗಾಗಲೇ ನಾವು ಜೀವನದಲ್ಲಿ ಆಧ್ಯಾತ್ಮಿಕತೆ ಬಗ್ಗೆ ಮಾತಾಡ್ತಾ ಇದ್ದೀವಿ. ಕಳೆದ ಸಂಚಿಕೆಯಲ್ಲಿ ನಾವು ನಾವು ಮಾಡುವ ಪ್ರತಿಯೊಂದು ಕೆಲಸಗಳು ಹೇಗೆ ಕರ್ಮಗಳಾಗಿ ಪರಿಣಮಿಸುತ್ತವೆ ಅನ್ನೋದನ್ನು ತಿಳ್ಕೊಂಡ್ವಿ. ಆಧ್ಯಾತ್ಮ ಅನ್ನೋದು ಬರೀ ಜಪ ತಪ ಪೂಜೆ ಪುನಸ್ಕಾರಗಳಲ್ಲ. ಇದು ನಮ್ಮ ಆತ್ಮವನ್ನು ಮನಸ್ಸನ್ನು ಶುದ್ಧಗೊಳಿಸುವ ಒಂದು ಜೀವನದ ಕಲೆ. ಈ ಕಲೆಯಲ್ಲಿ ನಾವು ಅರಿಷಡ್ವರ್ಗಗಳನ್ನು ಮೀರಿ ನಿಲ್ಲುವುದೇ ಒಂದು ದೊಡ್ಡ ಕೆಲಸ. ಯಾರು ಈ ಅರಿಷಡ್ವರ್ಗಗಳನ್ನು ಮೀರಿ ನಿಲ್ತಾರೋ ಅವರಿಗೆ ಆಧ್ಯಾತ್ಮದ ಹಾದಿ ಬಹಳ ಸುಲಭವಾಗಿರುತ್ತೆ. ಈಗಾಗಲೇ ಕಾಮದ ಬಗ್ಗೆ ತಿಳ್ಕೊಂಡ್ವಿ. ಕ್ರೋಧ, ಕ್ರೋಧ ಅಂದರೆ ಕೋಪ. ಮನುಷ್ಯನ ಕೋಪ ಒಂದು ಬೆಂಕಿಗೆ ಸಮಾನವಾಗಿರುತ್ತೆ. ಬೆಂಕಿ ಹೇಗೆ ಬೇರೆಯವ್ರನ್ನ ಸುಡೋಕ್ಕಿಂತ ಮುಂಚೆ ತನ್ನನ್ನೇ ತಾನು ಸುಡುತ್ತೆ, ಹಾಗೆ ಮನುಷ್ಯನ ಕೋಪ ಕೂಡ ಬೇರೆಯವ್ರನ್ನ ಸುಡೋದ್ಕಿಂತ ಮುಂಚೆ ಮನುಷ್ಯನಲ್ಲಿರುವ ಮನಃಶಾಂತಿಯನ್ನು ಸುಡುತ್ತೆ, ಸಮಾಧಾನವನ್ನು ಸುಡುತ್ತೆ, ಶಾಂತತೆಯನ್ನು ಸುಡುತ್ತೆ. ಅವನ ಸುತ್ತಮುತ್ತಲಿರುವ ಅವನ ಸಂಬಂಧಗಳನ್ನು ಸುಟ್ಟಾಕುತ್ತೆ. ಎಷ್ಟೋ ಸಾರಿ ಈ ಕೋಪದಲ್ಲಿ ಮನುಷ್ಯ ತಾನೇ ತನ್ನ ಕೈಯಾರೆ ತನ್ನ ಆರೋಗ್ಯವನ್ನು ಸುಟ್ಕೋತಾನೆ, ತನ್ನ ಸುತ್ತಮುತ್ತಲಿನ ಎಲ್ಲ ಸಂಬಂಧಗಳನ್ನು ಸುಟ್ಟಾಕ್ತಾನೆ. ಬೆಂಕಿಯ ಜ್ವಾಲೆ ಎಷ್ಟು ಪ್ರಖರವಾಗಿರುತ್ತೆ, ಅದಕ್ಕಿಂತ ಹೆಚ್ಚಾಗಿ ಮನುಷ್ಯನ ಕೋಪ ಪ್ರಖರವಾಗಿರುತ್ತೆ. ಒಂದು ಸಾರಿ ಸುಟ್ಟು ಬೂದಿಯಾದ ಯಾವುದೇ ವಸ್ತು ಆದರೂ ಮರಳಿ ಸಿಗೋದಿಲ್ಲ. ಹಾಗೆ ಮನುಷ್ಯ ಕೋಪದಿಂದ ಆಡಿದ ಮಾತುಗಳು ಎದುರಿನವರ ಮನಸ್ಸನ್ನು ಸುಟ್ಟಾಗ ಆ ಎದುರಿಗಿನ ಮನುಷ್ಯರು ನಮಗೆ ಎಷ್ಟೇ ಪ್ರೀತಿ ಪಾತ್ರರಾದರೂ ಅವರು ನಮ್ಮ ಹತ್ರ ತಿರುಗಿ ಬರೋದಿಲ್ಲ. ಈ ಕೋಪದಿಂದ ಮನುಷ್ಯ ಎಷ್ಟೋ ಸಂಬಂಧಗಳನ್ನ, ಪ್ರೀತಿಗಳನ್ನ ಕಳ್ಕೊತಾನೆ. ಹಾಗೆ ಅದಕ್ಕಿಂತ ಹೆಚ್ಚಾಗಿ ತನ್ನ ಆರೋಗ್ಯವನ್ನು ಕಳ್ಕೊತಾನೆ. ಮನುಷ್ಯನ ಕೋಪ ಎಷ್ಟಿರುತ್ತೆ ಅಂದರೆ ಆ ಕೋಪದಲ್ಲಿ ಆ ಮನುಷ್ಯ ಏನು ಕೆಲಸ ಮಾಡ್ತಿದ್ದಾನೆ ಅನ್ನೋ ಅರಿವು ಕೂಡ ಅವನಿಗೆ ಇರೋದಿಲ್ಲ. ಅದು ಅವನ ಬುದ್ಧಿಯನ್ನು ಕೂಡ ಸುಟ್ಟಾಕ್ಬಿಟ್ಟಿರುತ್ತೆ.
ಕೋಪವನ್ನು ಗೆಲ್ಲೋದು ಒಂದು ದೊಡ್ಡ ಸಾಹಸ ಕೂಡ ಅಂತ ಹೇಳ್ಬೋದು. ಮನುಷ್ಯನಲ್ಲಿ ಕೋಪ ಸಹಜ ಗುಣ ಆದರೂ ಕೂಡ ಇದು ತೋರಿಸೋ ಅತಿರೇಕಗಳು ಬಹಳ ಪರಿಣಾಮಕಾರಿಯಾಗಿರ್ತವೆ. ಹಾಗೆ ಲೋಭ ಎಲ್ಲ ಜೀವರಾಶಿಗಳಿಗಿಂತ ಮನುಷ್ಯನಿಗೆ ಅರಿಷಡ್ವರ್ಗಗಳು ಅತಿ ಹೆಚ್ಚಾಗಿವೆ ಅಂದರೆ ತಪ್ಪಾಗಲಾರ್ದು. ಮನುಷ್ಯನಿಗೆ ತಾನು ಪ್ರೀತಿಸುವ ವಸ್ತು ತನಗೇ ಬೇಕು, ಅದು ಬೇಕೇ ಬೇಕು ಅನ್ನೋ ಹಠಮಾರಿತನ. ಹೀಗಾಗಿ ಲೋಭ ಹುಟ್ಕೊಳ್ಳುತ್ತೆ. ಆದರೆ ಈ ಲೋಭದಲ್ಲಿ ಅತಿಯಾದ ಪ್ರೀತಿ, ಅತಿಯಾದ ಕಾಳಜಿ, ಒಂದು ಉಸುರು ಕಟ್ಟುವಿಕೆಯ ವಾತಾವರಣ ಇರುತ್ತೆ. ಇದು ಎದುರಿನ ಮನಸ್ಸಿನ ಸ್ವಾತಂತ್ರ್ಯವನ್ನು ಕಿತ್ಕೊಳ್ಳುತ್ತೆ. ಈ ಲೋಭದಿಂದ ಮನುಷ್ಯ ತನ್ನನ್ನು ತಾನೇ ಅತಿ ಕೆಳಮಟ್ಟಕ್ಕೆ ಗುರುತಿಸ್ಕೊಳ್ತಾನೆ. ಹೇಗೆ ಮನುಷ್ಯನಲ್ಲಿ ಲೋಭ ಹೆಚ್ಚಾಗುತ್ತೋ ಹಾಗೆ ಆ ಮನುಷ್ಯ ಒಂದು ಮಾನಸಿಕ ಸ್ಥಿತಿಯಲ್ಲಿ ಕೆಳಬೀಳ್ತಾ ಹೋಗ್ತಾನೆ. ಮೋಹನೂ ಹಾಗೆ, ಯಾವುದೋ ಒಂದು ಮಸ್ ವಸ್ತುವಿನ ಮೇಲೆ ಆಗಿರ್ಬೋದು, ಅಥವಾ ಪ್ರಾಣಿ ಮೇಲಾಗಿರ್ಬೋದು, ಇಲ್ಲ ಇನ್ನೊಬ್ಬ ಮನುಷ್ಯನ ಮೇಲೆ ಮೋಹ ಆಗಿರ್ಬೋದು. ಅದು ಮಕ್ಕಳ ಮೇಲಾಗಿರ್ಬೋದು, ಹೆಂಡತಿ ಮೇಲಾಗಿರ್ಬೋದು, ಅಥವಾ ಯಾವುದೇ ಸ್ನೇಹಿತರ ಮೇಲಾಗಿರ್ಬೋದು, ಇನ್ನಾವುದೋ ರೀತಿಯ ಮೋಹ ಆಗಿರ್ಬೋದು. ಅದು ಕೂಡ ಅಷ್ಟೇ ಅಪಾಯಕಾರಿ. ಅದಕ್ಕೆ ನಮ್ಮ ಹಿರಿಯರು ಹೇಳ್ತಾರೆ, ಎಲ್ಲಿ ಮೋಹ ಕ್ಷಯವಾಗುತ್ತೋ ಅಲ್ಲಿ ಮೋಕ್ಷ ದೊರೆಯುತ್ತೆ ಅಂತ ಹೇಳ್ತಾರೆ. ಮೋಹವನ್ನು ಕಳ್ಕೊಳ್ಳೋದು ಬಹಳ ಕಷ್ಟ. ಈ ಮೋಹದ ಬಲೆಯಲ್ಲಿ ಸಿಕ್ಕಿ ಮನುಷ್ಯ ಪುನರಪಿ ಜನನ ಪುನರಪಿ ಮರಣ ಎಂಬ ಸಂಕೋಲೆಗೆ ಸಿಕ್ಕಾಕೊಳ್ತಾ ಇದ್ದಾನೆ. ಪ್ರತಿ ಬಾರಿಯೂ ಕೂಡ ಭೂಮಿಗೆ ಬರುವಾಗ ಈ ಮೋಹದ ಸರಪಳಿಗೆ ಸಿಕ್ಕೇ ಭೂಮಿಗೆ ಬರ್ತಾ ಇದ್ದಾನೆ. ಮೋಹ ಅಷ್ಟೊಂದು ಅಪಾಯಕಾರಿಯಾದ ಮೋಹ. ಇನ್ನು ಮದ ಮಾತ್ಸರ್ಯಗಳು. ಮದ ಅಂದರೆ ಒಂಥರ ಅಹಂಕಾರ. ನನ್ನೆಲ್ಲ ಅದಿದೆ, ನಾನದು, ನಾನಿದು, ನಾನು ಒಬ್ಬ ಅಧಿಕಾರಿ. ಇದು ಅಧಿಕಾರದ ಮದನೂ ಇರ್ಬೋದು, ಶ್ರೀಮಂತಿಕೆ ಮದನೂ ಇರ್ಬೋದು, ಅಥವಾ ತನ್ನಲ್ಲಿರೋ ವಿದ್ಯೆಗಳ ಮದ ಕೂಡ ಆಗಿರ್ಬೋದು. ಈ ಮದ ಮನುಷ್ಯನ ಕಣ್ಣನ್ನು ಕಟ್ಟಿಬಿಡುತ್ತೆ. ಈ ಮದದಲ್ಲಿ ಮನುಷ್ಯ ಎಲ್ಲಿ ನಡೀತಾ ಇದ್ದಾನೆ ಅನ್ನೋದು ಅವನಿಗೆ ಅರ್ಥ ಆಗೋದಿಲ್ಲ.
ಈ ಮದದಲ್ಲಿ ತಾನು ಯಾರನ್ನ ತುಳಿತಾ ಇದ್ದಾನೆ, ತಾನು ಎಲ್ಲಿಗೆ ಏರ್ತಾ ಇದ್ದಾನೆ, ಎಲ್ಲಿ ಇಳಿತಾ ಇದ್ದಾನೆ ಅನ್ನೋದು ಆ ಮನುಷ್ಯನಿಗೆ ಅರಿವಿಗೆ ಬರೋದಿಲ್ಲ. ಇನ್ನು ಮಾತ್ಸರ್ಯ, ಮಾತ್ಸರ್ಯದ ವಿಷಯ ಹೇಳಬೇಕಂದ್ರೆ ತುಂಬಾನೇ ಇದೆ. ನಮ್ಮೆಲ್ಲರಲ್ಲಿ ಮಾತ್ಸರ್ಯ ಒಂದು ಅತಿಶಯೋಕ್ತಿಗೆ ಬಂದು ನಿಂತಿದೆ. ಇದರ ಬಗ್ಗೆ ನಮ್ಮ ಮುಂದಿನ ಮಾತುಕತೆಯಲ್ಲಿ ನೋಡೋಣ. ಧನ್ಯವಾದಗಳು.